ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಭೀಷಣನು ಪುನಃ ಹಿತೋಪದೇಶ ಮಾಡಿದ್ದು ಎಂಬ 14ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ವಿಭೀಷಣನು ರಾವಣನು ಹೇಳಿದ ಮಾತನ್ನು, ಕುಂಭಕರ್ಣನು ಹೇಳಿದ ಮಾತನ್ನು, ಪ್ರಹಸ್ತ ಮಹಾಪಾರ್ಶ್ವರು ನುಡಿದ ಮಾತನ್ನು ಕೇಳಿ ಅತ್ಯಂತ ದುಃಖಪಡುತ್ತಾ ರಾವಣನನ್ನು ಕುರಿತು ಹಿತವಚನಗಳಿಂದ ಹೀಗೆ ಬುದ್ಧಿ ಹೇಳಿದನು. ಮಹಾರಾಜ, ಭುಜಗಳ ಮಧ್ಯವೆಂಬ ಶರೀರವುಳ್ಳ, ಹಂಬಲಿಕೆ ಎಂಬ ವಿಷವುಳ್ಳ, ಮುಗುಳು ನಗೆ ಎಂಬ ಕೋರೆ ದಾಡೆಗಳುಳ್ಳ, ಹಸ್ತಗಳ ಬೆರಳುಗಳೆಂಬ ಹೆಡೆಗಳುಳ್ಳ ಸೀತಾದೇವಿ ಎಂಬ ಸರ್ಪವನ್ನು ನೀನು ಹಿಡಿಯಬಹುದೇ? ಪರ್ವತಾಕಾರದ ವಾನರರು ಭಲ್ಲೂಕಗಳು ಬಂದು ಲಂಕೆಯನ್ನು ಮುತ್ತುವುದರೊಳಗೆ ಸೀತೆಯನ್ನು ರಾಮನಿಗೆ ಒಪ್ಪಿಸಿಬಿಡು. ಸಿಡಿಲು ಹೊಯ್ಲಿಗೆ ಸಮಾನವಾದ ಶ್ರೀರಾಮನ ಬಾಣಗಳು ರಾಕ್ಷಸರ ಶಿರಸ್ಸುಗಳನ್ನು ಕತ್ತರಿಸುವುದಕ್ಕಿಂತಲೂ ಮೊದಲೇ ಸೀತಾದೇವಿಯನ್ನು ಬಿಟ್ಟು ಕಳುಹಿಸು. ಈ ಕುಂಭಕರ್ಣ, ಇಂದ್ರಜಿತ್ತು, ಮಹಾಪಾರ್ಶ್ವ, ಮಹೋದರ, ಕುಂಭ, ನಿಕುಂಭ, ಅತಿಕಾಯರೇ ಮೊದಲಾದ ರಾಕ್ಷಸರೆಲ್ಲರೂ ಕೂಡಿದರು ರಣರಂಗದಲ್ಲಿ ಶ್ರೀರಾಮನಿಗೆ ಎದುರಾಗಿ ನಿಲ್ಲಲಾರರು. ನೀನು ಸೂರ್ಯನ ರಕ್ಷಣೆಯಲ್ಲಿದ್ದರು, ದೇವೇಂದ್ರನ ತೊಡೆಯ ಮೇಲಿದ್ದರು, ಅಂತರಿಕ್ಷ ಮಾರ್ಗದಲ್ಲಿದ್ದರು, ಮೃತ್ಯುವಿನ ರಕ್ಷಣೆಯಲ್ಲಿದ್ದರು, ಪಾತಾಳ ಲೋಕದಲ್ಲಿದ್ದರು ಶ್ರೀರಾಮನ ದೃಷ್ಟಿಗೆ ಗೋಚರನಾದೆಯಾದರೆ ಜೀವಸಹಿತ ಮತ್ತೊಂದು ದಿಕ್ಕಿಗೆ ಹೋಗಲಾರೆ ಎಂದು ನುಡಿದನು. ಆಗ ಪ್ರಹಸ್ತನು, ಎಲೈ ವಿಭೀಷಣನೇ, ನನಗೆ ದೇವದಾನವರಿಂದಲೂ ಯಕ್ಷ ಗಂಧರ್ವರಿಂದಲೂ ಸರ್ಪಗಳಿಂದಲೂ ಗರುಡಾದಿ ಪಕ್ಷಿಗಳಿಂದಲೂ ಯುದ್ಧರಂಗದಲ್ಲಿ ಭಯವಿಲ್ಲ. ಈ ರಾಜಕುಮಾರನಿಂದ ನನಗೆ ಬಂದ ಭಯವೇನು ಎಂದು ಕೇಳಿದನು. ಆಗ ವಿಭೀಷಣನು ಪ್ರಹಸ್ತನನ್ನು ನೋಡಿ ಹೀಗೆಂದನು. ಪ್ರಹಸ್ತ, ಈ ಪ್ರಧಾನಿಗಳು ಕುಂಭಕರ್ಣನೇ ಮೊದಲಾದವರು ಕೂಡಿದರು ರಣರಂಗದಲ್ಲಿ ಶ್ರೀರಾಮನಿಗೆ ಎದುರಾಗಿ ನಿಲ್ಲಲಾರರು. ನೀನು ರಾವಣೇಶ್ವರನು, ಕುಂಭಕರ್ಣನು, ಮಹೋದರನು ಮೊದಲಾದವರು ಶ್ರೀರಾಮನ ಕಾರ್ಯವೆಷ್ಟೆಂದು ಹೇಳುತ್ತಿದ್ದೀರಿ. ಶ್ರೀರಾಮನು ನಿಮಗೊಬ್ಬರಿಗೂ ಸಾಧ್ಯವಾಗುವವನಲ್ಲ. ಪ್ರಹಸ್ತ, ಧರ್ಮಾತ್ಮನಾದ ಶ್ರೀರಾಮನನ್ನು ಕೊಲ್ಲುವುದಕ್ಕೆ ಸಮಸ್ತ ರಾಕ್ಷಸರಿಗೂ ಶಕ್ಯವಲ್ಲ. ಹಡಗು ಇಲ್ಲದೆ ಸಮುದ್ರವನ್ನು ದಾಟುವುದಕ್ಕೆ ಹೇಗೆ ಶಕ್ಯವಲ್ಲವೋ ಹಾಗೆ ಶ್ರೀರಾಮನನ್ನು ಕೊಲ್ಲುವುದಕ್ಕೆ ಯಾರಿಗೂ ಶಕ್ಯವಲ್ಲ. ಇಕ್ಷ್ವಾಕು ವಂಶದಲ್ಲಿ ಅವತರಿಸಿ ಧರ್ಮಾತ್ಮನಾಗಿ ಮಹಾರಥಿಕನಾಗಿ ಯುದ್ಧರಂಗದಲ್ಲಿ ಅತಿ ಕುಶಲನಾದ ಶ್ರೀರಾಮನನ್ನು ಕಂಡ ಮಾತ್ರದಲ್ಲಿ ಸಮಸ್ತ ದೇವತೆಗಳು ಶರಣಾಗತರಾಗಿ ಜಯ ಜಯ ಎಂದು ಕೊಂಡಾಡುವರು. ಕೂರಲುಗುಳ್ಳ ಸ್ಕರಿಗಟ್ಟಿದ ಶ್ರೀರಾಮನ ಬಾಣಗಳು ನಿನ್ನ ಶರೀರವನ್ನು ಹೊಕ್ಕು ಉಚ್ಚಳಿಸಿ ಹಾದು ಹೋಗಿಲ್ಲ. ಆದ ಕಾರಣ ನೀನು ಶ್ರೀರಾಮನನ್ನು ಉಪೇಕ್ಷಿಸಿ ಮಾತನಾಡುತ್ತಿದ್ದೀಯೆ.
ರಾವಣೇಶ್ವರನಾದರೂ, ಬಲವಂತನಾದ ಕುಂಭಕರ್ಣನಾದರೂ, ಅವನ ಮಗನಾದ ನಿಕುಂಭನಾದರೂ, ಇಂದ್ರಜಿತ್ತುವಾದರೂ, ನೀನಾದರೂ ರಾವಣನ ದೇವೇಂದ್ರನ ಭೋಗೈಶ್ವರ್ಯ ಸಂಪತ್ತುಳ್ಳ ಶ್ರೀರಾಮನನ್ನು ಯುದ್ಧರಂಗದಲ್ಲಿ ಕೆಣಕುವುದಕ್ಕೆ ಸಮರ್ಥರಲ್ಲ. ಮತ್ತು ದೇವಾಂತಕ, ನರಾಂತಕ, ಅತಿಕಾಯ, ಪರ್ವತಕ್ಕೆ ಸಮಾನವಾದ ಸತ್ವವುಳ್ಳ ಅಕಂಪನನೆ ಮೊದಲಾದವರು ರಣರಂಗದಲ್ಲಿ ಶ್ರೀರಾಮನ ಎದುರಿಗೆ ನಿಲ್ಲಲಾರರು. ಈ ರಾವಣೇಶ್ವರನು ತೃಣಸ್ವರೂಪನಾಗಿ ಮಿತ್ರರಂತಿರುವ ಬುದ್ಧಿಹೀನರಾದ ನಿಮ್ಮೊಡನೆ ಸೇರಿ ರಾಕ್ಷಸರಿಗೆ ನಾಶವನ್ನೇ ತರುತ್ತಿದ್ದಾನೆ. ಸರ್ವವ್ಯಾಪಕನು, ಮಹಾಬಲವಂತನು, ಅತಿ ದೀರ್ಘ ಶರೀರನು, ಸಹಸ್ರ ಶೀರ್ಷನು, ಭಯಂಕರನು, ಪರಾಕ್ರಮಿಯೂ ಆದ ಆದಿಶೇಷನೇ ರಾವಣನನ್ನು ಸುತ್ತಿ ಕಟ್ಟಿದಂತಾಗಿದೆ. ನೀವು ಈಗ ನಿಮ್ಮ ರಾಜನನ್ನು ಬಿಡಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿರಿ. ಅರಸನಿಂದ ಸಮಸ್ತ ಭೋಗೈಶ್ವರ್ಯಗಳನ್ನು ಪಡೆದು ಮಿತ್ರರಾದ ಪ್ರಧಾನರು ಭೂತಗಳಿಂದ ಆಕ್ರಮಿಸಲ್ಪಟ್ಟ ಪುರುಷನನ್ನು ಬಿಡಿಸುವಂತೆ ನಾನಾ ಉಪಾಯಗಳಿಂದ ನಮ್ಮ ಒಡೆಯನಿಗೆ ಬರುವ ವಿಪತ್ತುಗಳನ್ನು ಪರಿಹರಿಸಬೇಕು. ಲಕ್ಷ್ಮಣನೆಂಬ ಸಮುದ್ರದಲ್ಲಿ ಮುಳುಗಿ ರಾಮನೆಂಬ ಬಡವಾಗ್ನಿಯ ಬಾಯಿಗೆ ಬೀಳುತ್ತಿರುವ ನಿಮ್ಮೊಡೆಯನಾದ ರಾವಣನನ್ನು ನೀವೆಲ್ಲರೂ ಸೇರಿ ರಕ್ಷಿಸಿಕೊಳ್ಳಬೇಕು. ನಿಮ್ಮ ಮಂತ್ರಾಲೋಚನೆಯು ರಾವಣೇಶ್ವರನಿಗೆ ಹಿತವಾದದ್ದಲ್ಲ. ಎಲೈ ಪ್ರಹಸ್ತನೆ, ಈ ಲಂಕಾ ಪಟ್ಟಣಕ್ಕೂ ರಾವಣೇಶ್ವರನಿಗೂ ಮಿತ್ರರಾದ ನಿಮಗೂ ಹಿತವಾಗಿ ಶ್ರೇಯಸ್ಕರವಾದ ಒಂದು ಮಾತನ್ನು ಹೇಳುತ್ತೇನೆ, ಕೇಳು. ಶ್ರೀರಾಮನ ವಶಕ್ಕೆ ಸೀತಾದೇವಿಯನ್ನು ಬಿಟ್ಟು ಕಳುಹಿಸಿದರೆ ನಾವೆಲ್ಲರೂ ನಿಶ್ಚಿಂತರಾಗಿರುವೆವು. ಲೋಕದಲ್ಲಿ ಮಂತ್ರಿಯಾದವನು ಶತ್ರುಗಳ ಪರಾಕ್ರಮಗಳನ್ನು, ಅವರ ಕುಲ ಸ್ಥಾನ ಪೌರುಷಗಳನ್ನು, ತನ್ನೊಡೆಯನ ಬಲಾಬಲಗಳನ್ನು ವಿಚಾರಿಸಿಕೊಂಡು ತನ್ನ ಒಡೆಯನಿಗೆ ವಿಪತ್ತು ಬಾರದ ರೀತಿಯಲ್ಲಿ ಮುಂದೆ ಹಿತವಾಗುವ ಕಾರ್ಯಗಳನ್ನು ಹೇಳಬೇಕಲ್ಲದೆ, ತಾತ್ಕಾಲಿಕವಾಗಿ ಪ್ರಿಯವಾಗಿ ಕಂಡರೂ ಮುಂದೆ ವಿಪತ್ತಿಗೆ ಸಾಧನವಾಗುವಂತಹ ಕಾರ್ಯಗಳನ್ನು ಹೇಳಬಾರದು ಎಂದು ರಾವಣನ ಸಮ್ಮುಖದಲ್ಲಿ ಬುದ್ಧಿವಾದವನ್ನು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.